ಕೃಷ್ಣ ಅಷ್ಟಮಿ ಆಗಿದ್ದರಿಂದ ನಿಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ಈ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಒಂದು ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ಕೆಲಸವನ್ನು ಬದಿ ಹೊತ್ತಿ ತಾವೆಲ್ಲರೂ ಇಲ್ಲಿ ಭಾಗವಹಿಸಿದ್ದೀಯಲ್ಲ, ಅದೇ ನಮ್ಮ ಒಂದು ಪುಣ್ಯ ಅಂತ ತಿಳ್ಕೊಬೇಕು, ಭಾಗ್ಯ. ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಯಾವ ದೇವಸ್ಥಾನಗಳಿಗೆ ಇವತ್ತು ಹಿಂದೆ ದುಡ್ಡು ಸಿಗಲಿಲ್ಲ, ಯಾವ ದೇವಸ್ಥಾನಗಳಿಗೆ ಅಭಿವೃದ್ಧಿ ಆಗಲಿಲ್ಲ, ಅವೆಲ್ಲವನ್ನ ನನ್ನ ಗಮನಕ್ಕೆ ಬಂದಂಥದ್ದು ಮಾತ್ರ ನಾನು ಕೊಟ್ಟಿದ್ದೀನಿ. ಇನ್ನೂ ಬಹಳ ಜನ ಕೊಡ್ತಾನೆ ಇದ್ದಾರೆ, ಆನಂತರ ಕೊಟ್ಟಿದ್ದಾರೆ. ಯಾವ ಬಿಡುಗಡೆ ಆದ್ಮೇಲೆ ಸರ್ ನಮ್ಮ ದೇವಸ್ಥಾನ ಇದೆ, ಸರ್ ನಮ್ಮ ದೇವಸ್ಥಾನ ಇದೆ ಅಂತ ಹೇಳಿ ಬಹಳ ಜನಕ್ಕೆ ಅರ್ಜಿ ಬರ್ತದೆ. ಯಾರು ಹೆದರ್ಕೊಳ್ಳೋಬೇಕಾಗಿಲ್ಲ. ಬಹಳ ಜನ ಏನಾಗಿದೆ, ಸರ್ಕಾರ ದುಡ್ಡು ಬಂದ ತಕ್ಷಣ ಹೇಳಿದ್ರು ಎಮ್ ಎಲ್ ಎ ಏನ್ ಮಾಡ್ತಾರೆ ಅಂದ್ರೆ ಅವರೆಲ್ಲ ರಸ್ತೆಗಳೇ ಹಾಕೊಂಡ್ಬಿಟ್ಟಿರ್ತಾರೆ. ನಾವು ರಸ್ತೆ ಜೊತೆ ಸ್ವಲ್ಪ ದೇವಸ್ಥಾನ ಜಾಸ್ತಿ ಕೊಡ್ತೀವಿ, ಜೊತೆಗೆ ಯಾವ ಸಮಾಜ ಇದೆ, ಬಹಳಷ್ಟು ಜನ ಸಮಾಜದಲ್ಲಿ ಬಹಳಷ್ಟು ಎಲ್ಲ ವರ್ಗದವರಿದ್ದಾರೆ. ಅವರು ತಮ್ಮ ಸಮಾಜದ ಸಭಾಭವನ ಮತ್ತು ರಂಗ ಇದು ಏನು ಅವರ ಕಟ್ಟಡಗಳನ್ನು ಮಾಡ್ತಾರೆ. ಅವೆಲ್ಲ ಏನಾಗಿದೆ, ಅರ್ಧಕ್ಕರ್ಧ ನಿಂತು ಹೋಗ್ಬಿಟ್ಟಿದೆ. ಅವು ಸಹ ಅವು ಅರ್ಧದಲ್ಲೇ ನಿಂತೋಗಿದೆ. ಅದಕ್ಕೂ ಸಹ ಈಗಾಗಲೇ ಹಣವನ್ನು ಬಿಡುಗಡೆ ರೀತಿ ಮಾಡೋ ರೀತಿಯಲ್ಲಿ ಈಗಾಗಲೇ ಒಂದೊಂದೇ ಒಂದೊಂದೇ ಕೊಡ್ತಾ ಇದ್ದೀವಿ, ಇವತ್ತು ಅದನ್ನು ಕೊಡ್ತಾ ಇದ್ದೀವಿ. ಬಹಳ ಜನರಿಗೆ ಏನಾಗಿದೆ, ಇನ್ನು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಪಾಪ ಕೋಟ್ಯಾಂತರ ರೂಪಾಯಿ ದೇವಸ್ಥಾನ ಕಟ್ಟಿದ್ದಾರೆ. ಆ ಕೋಟ್ಯಾಂತರ ರೂಪಾಯಿ ದೇವಸ್ಥಾನ ಕೊಟ್ಟಿದ್ದರಲ್ಲಿ ನಮ್ಮ ಎಸ್ ಎಸ್ ಬೊಂಗಲ್ ಒಂದಿದೆ, ಅದು ಕಮ್ಮಿ ಆಗಿಬಿಟ್ಟಿದೆ ಹಣ. ಅದು ನನ್ನ ಗಮನದಿದೆ, ಎಂ ಡಿ ನನ್ನ ಗಮನದಿದೆ. ಅದಕ್ಕೂ ಸಹ ಈಗ ಹೆಚ್ಚಿನ ಹಣವನ್ನ ಕೊಡಕ್ಕಾಗತ್ತೆ. ಕೆಳದಿಯ ಮಾರಿಕಾಂಬ ದೇವಸ್ಥಾನಕ್ಕೆ ಏನಾಗಿದೆ, ಅಲ್ಲೂ ಕಲ್ಲ ಕಲ್ಲಿನ ಶಿಲೆಯಿಂದಲೇ ಮಾಡೋದ್ರಿಂದ ಅವರು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿ ಮಾಡಿದ್ದಾರೆ, ಅವ್ರಿಗೆ ಕೊಟ್ಟಿರೋದು ಕಮ್ಮಿ ಆಗಿದೆ. ಹಾಗಾಗಿ ಬಹಳಷ್ಟು. ಆಮೇಲೆ ನಮ್ಮ ಮಂಕಳೆ ದೇವಸ್ಥಾನ ಸಹ ಬಹಳ ದೊಡ್ಡ ದೇವಸ್ಥಾನ ಇದೆ. ಆವಾಗ ಕೇಳಿದ್ರು ಎಮರ್ಜೆನ್ಸಿಗೆ ಹತ್ತು ಲಕ್ಷ ಅದೇನೋ ಕೊಟ್ಟೇ ಇರ್ಬೇಕು ನಾನು ಆ ಟೈಮಲ್ಲಿ. ಅಂದ್ರೆ ಬಹಳಷ್ಟು ಇದೆ. ಮತ್ತೆ ಕೆಲವರಿಗೆ ಸಣ್ಣ ದೇವಸ್ಥಾನಕ್ಕೆ ಚೆನ್ನಾಗೇ ಬಂದಿದೆ, ಅವರಿಗೆ ಐದು ಕೇಳೋರು ಏಳೆಂಟು ಲಕ್ಷ ಇವೆಲ್ಲ ತಗೊಂಡಿದ್ದಾರೆ. ಒಟ್ಟಿನಲ್ಲಿ ಒಂದು ಸುಮಾರು ತೊಂಬತ್ತು ನಾಲ್ಕು ದೇವಸ್ಥಾನಗಳಿಗೆ ಅಭಿವೃದ್ಧಿ ಇದರಲ್ಲಿ ತಗೊಂಡಿದ್ದಾರೆ. ಅದರಲ್ಲಿ ಏನಾಗಿದೆ, ಕೆಲವೊಂದು ಲಿಸ್ಟ್ ಬಿಟ್ಟೋಗಿದೆ, ಅವರಿಗೆ ಕೊಡಕ್ ಬರಲ್ಲ, ಅವರಲ್ಲಿ ಬೇರೆ ದಾಖಲೆ ಇಲ್ಲ, ಇದಿಲ್ಲ, ಏನೂ ಇಲ್ಲ. ಒಂದು ಹತ್ತು ದೇವಸ್ಥಾನ ಮತ್ತೆ ವಾಪಸ್ ಬಂದಿದೆ, ಅವರಿಗೆ ದುಡ್ಡು ಕೊಡಕ್ ಬರಲ್ಲ. ನರಸಿಂಹಮೂರ್ತಿ ಇಲ್ಲೇ ಇದ್ದಾರೆ ನೋಡಿ, ಪಿ ಆಗಿದ್ರು ನರಸಿಂಹಮೂರ್ತಿ ಇಲ್ಲೇ ಅವ್ರು ಬಂದಿದ್ದಾರೆ, ಅವರೆಲ್ಲ ನೋಡಿದ್ದಾರೆ. ಏನಂತ ಹೇಳಿದ್ರೆ ಇದು ಯಾ ಅದು ವಾಪಸ್ ಬಂದಿದೆ. ಆ ದುಡ್ಡನ್ನ ನಾವೀಗ ಏನಂದ್ರೆ ಬೇರೆ ಕೊಡ್ಬೇಕಾಗಿದೆ. ಅದನ್ನ ಆ ದುಡ್ಡನ್ನು ನಾವು ಮತ್ತೆ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಏನ್ ಕೊಡ್ಬೇಕು ಕೊಡ್ಲಿಕ್ಕೆ ಇದೆ. ಮತ್ತೆ ಈ ವರ್ಷನೂ ದುಡ್ಡು ಬರುತ್ತೆ, ಈ ವರ್ಷನೂ ಸಹ ನಿಮ್ಗೆ ದುಡ್ಡಿದೆ. ಈ ವರ್ಷನೂ ನೀವು ಏನು ನನಗೆ ಅರ್ಜಿ ಮತ್ತೆ ಕೊಟ್ಟಿದ್ದೀರಿ, ಯಾರ್ಯಾರು ಅರ್ಜಿ ಕೊಟ್ಟಿದ್ದೀರಿ ಅವರೆಲ್ಲರಿಗೂ ಬಿಡುಗಡೆ ಮಾಡುವಂತ ಕೆಲಸ ನಾನು ಮಾಡ್ತೀನಿ. ಒಂದು ಯಾಕಂದ್ರೆ ನಮಗೆ ಖುಷಿ ಆಗುತ್ತೆ. ಒಂದು ಒಂದು ಯಾವುದೋ ಒಂದು ಹಳ್ಳಿಯ ಜನ, ಹಳ್ಳಿಯ ಮತ್ತು ಇವತ್ತು ಎಲ್ಲ ಅಲ್ಲಿ ಬಡ ಒಂದು ಹಳ್ಳಿ ಇರ್ಬೋದು, ಸಣ್ಣ ಹಳ್ಳಿ ಇರ್ಬೋದು, ದೊಡ್ಡ ಹಳ್ಳಿ ಇರ್ಬೋದು, ಸಣ್ಣ ಸಣ್ಣ ಇದಿರ್ಬೋದು. ಆ ಜನರು ನಾವಿವತ್ತು ದೇವಸ್ಥಾನ ಕಟ್ತಿದ್ವಿ ಅಂತ ಬಂದಿದ್ದಾರಲ್ಲ, ಅದೇ ಒಂದು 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 ದೊಡ್ಡ ಸಾಧನೆ ಆಗುತ್ತೆ. ಯಾಕಂದ್ರೆ ಹಳ್ಳಿಯ ಹಿಂದುಳಿದ ವರ್ಗದವರು ಇರ್ತಾರೆ, ಎಸ್ ಎಸ್ ಸಿ ಕಾಲೋನಿಯವರು ಇರ್ತಾರೆ, ಅವರು ಸಹ ನಮ್ಮಲ್ಲಿ ಒಂದು ಚೌಡಮ್ಮ, ಯಕ್ಷಮ್ಮ ಮತ್ತೆ ಶನೇಶ್ವರ ದೇವಸ್ಥಾನ ಕಟ್ಟಬೇಕು ಅಂತ ಬರ್ತಾರಲ್ಲ, ಅವಾಗ ಒಂದು ಖುಷಿ ಆಗುತ್ತೆ. ಏ ಕಟ್ರ ಕಣ, ನೀವು ಕಟ್ಬೇಕು ಕಣ, ನೀವು ಒಂದು ದೇವಸ್ಥಾನ ಕಟ್ಟಬೇಕು, ನಿಮ್ಮಲ್ಲೂ ಒಂದು ಬೆಳಕಾಗಬೇಕು, ನಿಮಗೂ ಆ ದೇವರ ಶಕ್ತಿ ಕೊಡ್ಬೇಕು ಅನ್ನೋ ರೀತಿ ಬರುತ್ತೆ. ಎಲ್ಲ ವರ್ಗದವರು ಬಂದಾಗ ಇಲ್ಲಿ ನಮ್ಮಲ್ಲಿ ಎಲ್ಲ ಸಮಾನತೆ ಇದೆ. ನಾ ಯಾವುದೇ ಇಂಥ ಇದು ಅದು ಅಂತ ಅಥವಾ ಬಿಜೆಪಿ ಕಾಂಗ್ರೆಸ್ ಅಂತ ಬರೋದು ನಾವು ಕೊಡೋದೇ ಇಲ್ಲ, ಆ ಥರ ಇಲ್ಲ. ಇಲ್ಲಿ ನನಗೆ ಎಲ್ಲರಿಗೂ ಸಮಾನತೆ ಇರುತ್ತೆ. ಬೇಳೂರು ಗೆಲ್ಲವರಿಗೆ ಯಾವುದೋ ಒಂದು ಪಕ್ಷದಲ್ಲಿ ಗೆದ್ದಿರ್ತಾರೆ, ಆದರೆ ಗೆದ್ದ ನಂತರ ಗೋಪಾಲಕೃಷ್ಣ ಬೇಳೂರು ಎಲ್ಲರಿಗೂ ಸಮಾನತೆಯಲ್ಲೇ ನೋಡ್ತಾರೆ. ಯಾವುದೇ ವ್ಯಕ್ತಿಗೂ ಸಹ ಬೇರೆ ಮಾಡುವಂತ ಪ್ರಶ್ನೆ ನನ್ನಲ್ಲಿ ಇರೋದಿಲ್ಲ. ನನ್ನಲ್ಲಿ ಯಾರೇ ಬರ್ತಿದ್ರು ಸಹ ಅವರಿಗೆ ಗೌರವ ಕೊಡೋ ಮೂಲಕ ಅವ್ರು ಏನ್ ಕೇಳ್ತಾರೆ ಮಾಡ್ಕೊಡೋ ಜವಾಬ್ದಾರಿ ನಂದಿದೆ. ಅದು ನಾನು ಕೆಲಸವನ್ನ ನಾವು ಇವತ್ತು ಪ್ರಾಮಾಣಿಕವಾಗಿ ನಾವು ಮಾಡಬೇಕಾಗಿದೆ. ಅದರಿಂದ ಇವು ಬೇಕಾಗಿದೆ ಇವತ್ತು. ಅದರಿಂದ ಅರ್ಜಿ ಕೊಟ್ಟವರು ಬಹಳ ಜನರು ಇವತ್ತು ತುಂಬಾ ಜನರಿಗೆ, ಕೆಲವರಿಗೆ ಕಮ್ಮಿ ಆಗಿದೆ, ಕೆಲವರಿಗೆ ಜಾಸ್ತಿ ಬಂದಿರ್ಬೋದು. ಅವ್ರು ಯಾರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು ಬೇಕಾದಷ್ಟು ಹಣವನ್ನ ಗ್ಯಾರಂಟಿಯನ್ನು ಯೋಜನೆ ಕೊಟ್ಟಿದ್ದೀವಿ. ಗ್ಯಾರಂಟಿ ಯೋಜನೆ ಇವತ್ತು ಐವತ್ನಾಲ್ಕು ಸಾವಿರ ಕೋಟಿಯನ್ನು ನಾವು ಕೊಟ್ಟರು ಸರ್, ಆ ಐವತ್ನಾಲ್ಕು ಸಾವಿರ ಕೋಟಿ ಸಾಮಾನ್ಯ ಬಡ ಜನರಿಂದ, ಹಿಂದುಳಿದ ವರ್ಗದವರಿಂದ, ಕೂಲಿ ಕಾರ್ಮಿಕರಿಂದ ಹಿಡಿದು ಮಧ್ಯಮ ವರ್ಗದವರಿಗೆ ನಿಜವಾಗ್ಲೂ ಒಂದು ಒಂದು ಸಾಧನೆ ಸಿಕ್ಕಿದೆ ಅವರಿಗೆ. ಅವರಿಗೆ ಒಂದು ಬೆಳಕು ಸಿಕ್ಕಿದೆ, ಒಂದು ಶಕ್ತಿ ಸಿಕ್ಕಿದೆ ಇವತ್ತು. ನಿಜವಾಗ್ಲೂ ಬಹಳ ಜನರಿಗೆ ಹೇಳ್ಬೋದು, ಯಾರೋ ಹೇಳ್ಬೋದು, ಏ ಗ್ಯಾರಂಟಿ ಯೋಜನೆ ಏನು ಅಂತ. ಆ ಗ್ಯಾರಂಟಿ ಯೋಜನೆ ತಗೊಂಡಂತವರಿಗೆ, ಸಿಕ್ಕಿದಂತವರಿಗೆ ಅವ್ರಿಗೆ ಗೊತ್ತಿರುತ್ತೆ ಅದು ಏನನ್ನೋದು. ಇವತ್ತು ಬೆಳಗ್ಗೆ ಆದ್ರೆ ನಮ್ಮ ಮನೆಯಲ್ಲಿ ಐದು ಜನ ಬಂದಿರ್ತಾರೆ, ಅವರಿಗೆ ಅಷ್ಟು ಪರಿಸ್ಥಿತಿ ಆಗಿದೆ ಇವತ್ತು. ಇವತ್ತು ಮನೆ ಬಿದ್ದೋಗಿರುತ್ತೆ ಅಥವಾ ಇನ್ನೇನಾದ್ರು ಆಗೋಗಿರುತ್ತೆ, ಅವ್ರಿಗೆ ಏನು ಇರೋದಿಲ್ಲ ಪಾಪ. ನಾನು ಕೊಡುವಂತ ಇದರಲ್ಲಿ ಅದು ಸರ್ಕಾರ ಬರೋದಕ್ಕೆ ಲೇಟ್ ಆಗ್ಬಿಡುತ್ತೆ, ಮನೆ ಕಟ್ಟಕ್ಕಾಗೋದಿಲ್ಲ. ಆದ್ರೆ ನಾನು ಬಿಡೋದಿಲ್ಲ. ನಾನೆಲ್ಲರೂ ಅಂತದಾದ್ರೆ ನಮ್ಮ ಪಕ್ಷದ ಮುಖಂಡರನ್ನೆಲ್ಲ ಹಿಡಿದು ನಾನೇ ಹಿಡಿದು ಅವ್ರಿಗೆ ಏನಾದ್ರು ಸಣ್ಣ ಪುಟ್ಟದ್ದು ರೆಡಿ ಮಾಡಿಸ್ಕೊಟ್ಬಿಡ್ತೀವಿ ನಾವೆಲ್ಲ.